ಹತ್ತತ್ರ 1.5 ಅಡಿ ಅಂತರದಲ್ಲಿದೆ. ಮತ್ತು ಬೀಜದಿಂದ ಬೀಜಕ್ಕೆ ನೀವು ನೋಡ್ತಾ ಇರೋ ಒಂದು ಗಿಡದಿಂದ ಒಂದು ಗಿಡಕ್ಕೆ ಹತ್ತತ್ರ ಮುಕ್ಕಾಲರಿಂದ 1 ಅಡಿ ಅಂತರದಲ್ಲಿದೆ. ಹಿಂಗಿದ್ದಾಗ ನೋಡಿ ಯಾವ ರೀತಿ ಒಂದು ಗಿಡ ಈಲ್ಡಾಗೆ ಒಂದು ತಾಕತ್ತ ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೋಸ್ಕರ ನಾವು ರೈನ್ ಟ್ಯೂಬ್ ಮುಖಾಂತರ ನಾವು ನೀರನ್ನ ಹಾಯಿಸಿದ್ವಿ. ಆಲ್ರೆಡಿ ನಾನು ರೈನ್ ಟ್ಯೂಬ್ ಹಿಂದೆ ಸಲ ತಂದಿದ್ದೆ, ಅದೇ ರೈನ್ ಟ್ಯೂಬ್ ಇತ್ತಲ್ಲ, ಅದನ್ನೇ ನಾನು ಇದಕ್ಕೆ ಎಳ್ಕೊಂಡು ನಾನು ರೈನ್ ಟ್ಯೂಬಿಂದ ಹಾಯಿಸ್ತಾ ಇದ್ದು. ರೈನ್ ಟ್ಯೂಬ್ನ ನಾವು ಯಾವ ರೀತಿ ಹಾಕ್ತೀವಪ್ಪ ಅಂದರೆ, ಒಂದು ನಾವು 6ರಿಂದ 7 ಅಡಿ ಅಂತರದಲ್ಲಿ ಒಂದು 100 ಅಡಿ ಉದ್ದವಾಗಿ ಎಳ್ಕೊಂಡು ನಾವು ರೈನ್ ಟ್ಯೂಬ್ನ ಹಾಕ್ಬೇಕಾಗುತ್ತೆ. ಮಾಡ್ಕೊಂಡೆ ಅಂತಂದರೆ, ಮೊದಲನೇದಾಗಿ ನಾನು ಯಾವ ರೀತಿ ಬೆಂಕಿ ಇಟ್ಟಿಲ್ಲ, ಬೆಂಕಿ ಇಟ್ಟರೆ ಸೂಕ್ಷ್ಮಾಣುಜೀವಿಗಳು ನಾಶ ಆಗ್ತವೆ ಅಂತ ಯಾವ ರೀತಿ ಬೆಂಕಿ ಇಡ್ದಂಗೆ ನಾನು ಮೊದಲನೇದಾಗಿ ಬೆಂಜೆಟು, ಪ್ರೊಫೆನಪಸ್ಸು ಮತ್ತು ನೈಂಟಿನಾಲು ಮತ್ತು ನ್ಯಾನೋ ಯೂರಿಯಾ ಇವು ನಾಲ್ಕನ್ನು ಮಿಕ್ಸ್ ಮಾಡ್ಕೊಂಡು ನೋಡಿದೆ. ನಾವು ಹೊಡೆದಿರೋ ರಿಸಲ್ಟ್ ನೀವೇ ನೋಡ್ತಾ ಇದ್ರೆ ಯಾವ ರೀತಿ ಬಂದಿದೆ ಅಂತ. ಮತ್ತು ನಾನು ಹುಳುಕ್ಕೆ ಹೊಡೆಯೋಂಥ ಅವಶ್ಯಕತೆ ಬರಲೇ ಇಲ್ಲ. ಆ ರೀತಿ ಹುಳ ಕಂಟ್ರೋಲ್ ಆಗಿದೆ ಮತ್ತು ಇಂಪ್ರೂವ್ಮೆಂಟು ಚೆನ್ನಾಗಿದೆ. ನೈಂಟಿನಾಲು ಮತ್ತು ನ್ಯಾನೋ ಯೂರಿಯಾ ಇದೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ.
ಅನ್ನದಾತ ಸುಖೀಭವ.
ಸಮಸ್ತ ಕನ್ನಡ ನಾಡಿನ ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರೈತ ಬಂದರು, ಈಗ ನೀವು ನೋಡ್ತಾ ಇರೋದು 2 ತಿಂಗಳು ಮೆಕ್ಕೆಜೋಳ. ಇದು ನಾನು ನಮ್ಮ ಹೊಲದಲ್ಲಿ ಬೆಳೆದಿರೋಂಥ ಮೆಕ್ಕೆಜೋಳ. ಇಲ್ಲಿ 2 ತಿಂಗಳವರೆಗೂ ನಾನು ಇದಕ್ಕೆ ಏನೇನು ಮಾಡಿದೆ, ಮೊದಲದಾಗಿ ಯಾವ ರೀತಿ ಉಳುಮೆ ಮಾಡ್ಕೊಂಡೆ, ಯಾವ ರೀತಿ ನಾಟಿ ಮಾಡಿದೆ ಬೀಜಗಳನ್ನ, ಮತ್ತು ಯಾವ ರೀತಿ ಕಳೆನಾಶಕ ಹೊಡೆದೆ, ಯಾವ ರೀತಿ ಉಳುಕೆ ಔಷಧಿ ಹೊಡೆದೆ, ಮತ್ತು ಯಾವ ರೀತಿ ಗೊಬ್ಬರಗಳನ್ನ ಕೊಟ್ಟೆ ಅನ್ನೋದನ್ನ ಹಂತ ಹಂತವಾಗಿ ಈ ವಿಡಿಯೋದಲ್ಲಿ ನಾನು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಮಾಹಿತಿ ಕೊಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ರೈತ ಬಂದರೆ, ನಾನು ಈಗ ಹಾಕಿರೋ ಮೆಕ್ಕೆಜೋಳ ಇದು ಆಲ್ರೆಡಿ ಮೆಕ್ಕೆಜೋಳ ಹಾಕಿರೋ ಕೂಡಗೆ ಮತ್ತೆ ಮೆಕ್ಕೆಜೋಳ ಹಾಕಿರೋದು. ಇದನ್ನು ನಾವು ಮೊದಲನೇ ಹಂತವಾಗಿ ನಾನು ಭೂಮಿ ಹೇಗೆ ಸಿದ್ಧತೆ ಮಾಡ್ಕೊಂಡೆ ಅಂತಂದರೆ, ಮೊದಲನೇದಾಗಿ ನಾನು ಯಾವ ರೀತಿ ಬೆಂಕಿ ಇಟ್ಟಿಲ್ಲ, ಬೆಂಕಿ ಇಟ್ಟರೆ ಸೂಕ್ಷ್ಮಾಣುಜೀವಿಗಳು ನಾಶ ಆಗ್ತವೆ ಅಂತ ಯಾವ ರೀತಿ ಬೆಂಕಿ ಇಡ್ದಂಗೆ ನಾನು ರೋಟ್ರನ್ನ ಹೊಡೆಸಿ, 5 ಬಾಳಿಂದ ಹೊಡೆಸಿ, ರೋಟ್ರ್ ಹೊಡೆಸಿ, ಆಮೇಲೆ ಕುಂಟೆ ಹೊಡೆಸಿ ಸಮಾನ ಮಾಡ್ಕೊಂಡೆ. ನಂತರವಾಗಿ ನೀವು ಮಾಮೂಲಿ ಎಲ್ಲರೂ ಯಾವ ಥರ ಬಿತ್ತೀವಿ ಅಂದರೆ ನಾವು ಮಿಷಿನ್ಗೆ ಹಾಕಿ ಬಿತ್ತೀವಿ, ಇಲ್ಲ ಕೈಯಾಗ ಉರಿಸ್ಬಿತ್ತೀವಿ. ನಾವು ಹೆಂಗೆ ಮೆಕ್ಕೆಜೋಳ ಬಿತ್ತ ಒಂದು ಮಿಷಿನ್ಗೆ ನಾನು ಗೊಬ್ಬರ ಹಾಕಿ ಅದರಲ್ಲಿ ಸಾಲ ಹೊಡೆಸ್ಕೊಂಡೆ. ಯಾಕೆ ಸೆತ್ತೆಗೆ ಕಾಣ್ತಾ ಇಲ್ಲ, ಆದ್ರೂ ಒಂದು ಸಾಲ ಒಂದು ಚಿಕ್ಕ ಮಟ್ಟದಲ್ಲಿ ನಾನು ಸಾಲ ಹೊಡೆಸ್ಕೊಂಡೆ. ನಂತರವಾಗಿ ನಾನು ಕೂಲಿ ಆಳನ್ನ ಇಟ್ಟು ಕೈಯಿಂದ ಊರಿಸಿರೋದು. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಬೇರೆ ಒಂದು ಹೋಲಿಕೆ ಮಾಡ್ಕೊಂಡ್ರೆ ಈ ಒಂದು ಪದ್ಧತಿಗೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ. ಜಾಸ್ತಿ ಆದರೂ ಪರವಾಗಿಲ್ಲ, ನನಗೆ ಸ್ವಲ್ಪ ಸಿಸ್ಟಮ್ ಇರಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ನಾನು ಯಾವ ಒಂದು ಬೀಜ ಹಾಕಿನಪ್ಪ ಅಂದರೆ ಕಾವೇರಿ 8333 ಅಂತ ಒಂದು ಬೀಜ ಹಾಕಿದೆ. ನೀವು ನೋಡ್ತಾ ಇದ್ರೆ ಅದು ಯಾವ ಬೀಜ ಅಂತ. ಇದು ನಾನು ಯಾಕಪ್ಪ ಇದನ್ನೇ ಹಾಕ್ತಿದ್ದೀನಿ ಅಂದರೆ, ಹಿಂದಿನ ಸಲ ಹಾಕಿದಾಗ ತುಂಬ ಚೆನ್ನಾಗಿ ಇಳುವರಿ ಬಂದಿತ್ತು, ಅದಕ್ಕೋಸ್ಕರ ನಾನು ಅದೇ ಒಂದು ಬೀಜನ ಈ ಸಲನೂ ಹಾಕ್ತಾಯಿದ್ದೀನಿ. ಇದಾದ ಮೇಲೆ ಎರಡನೇ ಹಂತವಾಗಿ ನಾನು ಇದಕ್ಕೆ ಯಾವ ರೀತಿ ನಾನು ನೀರು ಹಾಯಿಸ್ತೇಪ್ಪ ಅಂತಂದರೆ, ನಾವು ರೈನ್ ಟ್ಯೂಬ್ ಮುಖಾಂತರ ನಾವು ನೀರನ್ನ ಹಾಯಿಸಿದ್ವಿ. ಆಲ್ರೆಡಿ ನಾನು ರೈನ್ ಟ್ಯೂಬ್ ಹಿಂದೆ ಸಲ ತಂದಿದ್ದೆ, ಅದೇ ರೈನ್ ಟ್ಯೂಬ್ ಇತ್ತಲ್ಲ, ಅದನ್ನೇ ನಾನು ಇದಕ್ಕೆ ಎಳ್ಕೊಂಡು ನಾನು ರೈನ್ ಟ್ಯೂಬಿಂದ ಹಾಯಿಸ್ತಾ ಇದ್ದು. ರೈನ್ ಟ್ಯೂಬ್ನ ನಾವು ಯಾವ ರೀತಿ ಹಾಕ್ತೀವಪ್ಪ ಅಂದರೆ, ಒಂದು ನಾವು 6ರಿಂದ 7 ಅಡಿ ಅಂತರದಲ್ಲಿ ಒಂದು 100 ಅಡಿ ಉದ್ದವಾಗಿ ಎಳ್ಕೊಂಡು ನಾವು ರೈನ್ ಟ್ಯೂಬ್ನ ಹಾಕಬೇಕಾಗುತ್ತೆ. ಇದೆಲ್ಲ ಹೊಸ್ದಾಗಿ ಎಲ್ಲರೂ ಯೂಸ್ ಮಾಡ್ತಾಯಿದ್ರು ಇದು ರೈನ್ ಟ್ಯೂಬ್ನ, ಹಂಗಾಗಿ ನಾನು ಯೂಸ್ ಮಾಡ್ತಿದ್ದೀನಿ. ನೀವು ನೋಡ್ತಾ ಇದ್ರೆ ಯಾವ ರೀತಿ ನಾವು ಎಳ್ಕೊಂಡು ಯಾವ ರೀತಿ ನಾನು ನೀರು ಬಿಡ್ತಾ ಇದ್ದೀನಿ ಇದಕ್ಕೂ ಅಂತ. ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ತಂಪು ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ರೈನ್ ಟ್ಯೂಬ್ನ ಹಾಕಿ ನೀರಿಡ್ತಾ ಇರೋದು. ನಂತರ ನಾನು 20 ದಿನ ಆದಮೇಲೆ ಕಳೆನಾಶಕ ಹೊಡೆದೆ. ಕಳೆನಾಶಕಕ್ಕೆ ನಾನು ಬೆಂಜೈಟ್ ಹಾಕೊಂಡು ಒಂದು ಕಳೆನಾಶಕನ ಹೊಡೆದೆ. ಯಾವ ರೀತಿ ಹೊಡೆದೆ ಅಂತ ನಾನು ನೋಡ್ತಾ ಇದ್ರೆ ನೀವೇ.
ನಂತರವಾಗಿ ನಾನು ಮೊದಲನೇ ಗೊಬ್ಬರವಾಗಿ ಯಾವ್ಯಾವ ಗೊಬ್ಬರವನ್ನು ಕೊಟ್ಟೆ ಅಂತಂದರೆ, ನಾನು ಮೊದಲನೇ ಗೊಬ್ಬರವಾಗಿ 20-20-0-13, ನಂತರ ಮತ್ತೆ ಒಂದು 2ರಿಂದ 3 ಯೂರಿಯಾ ಒಂದು ಪ್ಯಾಕೆಟ್ಗೆ ನಾನು ಮಿಕ್ಸ್ ಮಾಡ್ಕೊಂಡು ಕೊಟ್ಟೆ. ನಮ್ಮದು ಟೋಟಲ್ ಈಗ ಹಾಕಿರೋದು ಒಂದು 4 ಎಕರೆ ವಿಸ್ತೀರ್ಣದಲ್ಲಿ ನಾನು ಮೆಕ್ಕೆಜೋಳ ಹಾಕಿರೋದು. ಇದಕ್ಕೆ ಒಂದು 4 ಗಟ್ಟಿ ಗೊಬ್ಬರ, ಒಂದು 12 ಒಂದು ಯೂರಿಯಾನ ನಾನು ಮೊದಲನೇ ಗೊಬ್ಬರವಾಗಿ ಕೊಟ್ಟಿದ್ದೀನಿ. ನಂತರ ನಾನು ಹುಳಕ್ಕೆ ಯಾವ ಯಾವ ಔಷಧಿಗಳು ಹೊಡೆದೆ ಅಂತದೆ ನೀವು ನೋಡ್ಕೋಬೇಕಾಗುತ್ತೆ. ಮುಂಚೆ ಯಾವ ಹಂತದಲ್ಲಿ ಹುಳ ಬಿದ್ದಿದೆ ಮತ್ತು ಯಾವ ಹಂತದಲ್ಲಿ ಹೊಡೆದ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಇದಕ್ಕೆ ಒಂದೇ ಸಲ ನಾನು ಉಳಿದು ಸ್ಪ್ರೇ ಮಾಡಿರೋದು, ಒಂದು ತಿಂಗಳಿದ್ದಾಗ ಹೊಡೆದೆ. ಆ ಹುಳಕ್ಕೆ ಯಾವ್ಯಾವ ಒಂದು ಔಷಧಿ ನಾನು ತಂದು ಹೊಡೆದೆಯಪ್ಪ ಅಂದರೆ, ಒಂದು ಮೊದಲನೇದಾಗಿ ಬೆಂಜೇಟು, ಪ್ರೊಫೆನಪಸ್ಸು ಮತ್ತು ನೈಂಟಿನಾಲು ಮತ್ತು ನ್ಯಾನೋ ಯೂರಿಯಾ, ಇವು ನಾಲ್ಕನ್ನು ಮಿಕ್ಸ್ ಮಾಡ್ಕೊಂಡು ಹೊಡೆದೆ. ನಾವು ಹೊಡೆದಿರೋ ರಿಸಲ್ಟ್ ನೀವೇ ನೋಡ್ತಾ ಇದ್ರೆ ಯಾವ ರೀತಿ ಬಂದಿದೆ ಅಂತ. ಮತ್ತು ನಾನು ಹುಳಕ್ಕೆ ಹೊಡೆಯೋಂಥ ಅವಶ್ಯಕತೆ ಬರಲೇ ಇಲ್ಲ. ಆ ರೀತಿ ಹುಳ ಕಂಟ್ರೋಲ್ ಆಗಿದೆ ಮತ್ತು ಇಂಪ್ರೂವ್ಮೆಂಟು ಚೆನ್ನಾಗಿದೆ. ನೈಂಟಿನಾಲು ಮತ್ತು ನ್ಯಾನೋ ಯೂರಿಯಾ ಇದೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ನೀವೇ ನೋಡ್ತಾ ಇದ್ರೆ ಎಲೆಗಳು ಯಾವ ರೀತಿ ಚೆನ್ನಾಗಿದ್ದಾವೆ, ಹೆಲ್ತಿ ಆಗಿದ್ದಾವೆ ಅಂತ. ನಂತರವಾಗಿ ನಾನು ಎರಡನೇ ಗೊಬ್ಬರವಾಗಿ ಹಾಗೆ 10-10-26 ಕೊಟ್ಟಿದ್ದೀನಿ. 10-10-26 ಜೊತೆಗೆ ಒಂದು 2ರಿಂದ ಯೂರಿಯಾನ ಮಿಕ್ಸ್ ಮಾಡಿದ್ದೀನಿ. ಬೇರೆ ಬೇರೆ ಸೆಟ್ ರೇಟು ಎಲ್ಲ ಮಿಕ್ಸ್ ಮಾಡ್ತಾರೆ ಬೇರೆ ಬೇರೆದು, ನನಗೆ ಬೇಡ, ನಾನು ಚೆನ್ನಾಗಿ ವರ್ಕ್ ಆಗಿದೆ. ಆ ಒಂದು ಗೊಬ್ಬರ ಹಿಂದೆ ಹಾಕಿದಾಗ ನಾನು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದಕ್ಕೋಸ್ಕರ ನಾನು 10-10-26 ಜೊತೆಗೆ 2ರಿಂದ 3 ಯೂರಿಯಾನ ಒಂದು ಪ್ಯಾಕೆಟ್ಗೆ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. 10-10-26ರಲ್ಲಿ ಸ್ವಲ್ಪ ಪೊಟ್ಯಾಶ್ ಜಾಸ್ತಿ ಇದೆ. ಆ ಒಂದು ಸೂಲಂಗಿ ಹೊಡೆಯೋ ಟೈಮಲ್ಲಿ, ತೆನೆ ಬಿಡೋ ಟೈಮಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಒಂದು ಪೊಟ್ಯಾಶ್ ಅನ್ನೋದು. ಅದಕ್ಕೋಸ್ಕರ ನಾನು 10-10-26 ಸ್ವಲ್ಪ ಇದು ಜಾಸ್ತಿ ಆದ್ರೂ ನಾನು ಇದನ್ನು ತಂದು ಹಾಕಿದ್ದೀನಿ. ಮತ್ತು ಇದಿಷ್ಟು ನಾನು ಎರಡನೇ ಒಂದು ಹಂತವಾಗಿ ನಾನು ಗೊಬ್ಬರ ಏನೇನು ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಇದು ಆವಾಗಲೇ ಒಂದು ಪಾಯಿಂಟನ್ನು ನಾನು ಮಿಸ್ ಮಾಡಿದೆ. ನಾನು ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀನಿ ಮತ್ತು ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರವಾಗಿ ನಾನು ಬೀಜ ನಾಟಿ ಮಾಡಿಸ್ತೀನಿ ಅಂತ ಹೇಳೋದನ್ನ ಮಿಸ್ ಮಾಡಿದೆ. ತೋರಿಸಿ ನೋಡಿ, ಸಾಲಿಂದ ಸಾಲಿಗೆ ಹತ್ತತ್ರ 1.5 ಅಡಿ ಅಂತರದಲ್ಲಿದೆ. ಮತ್ತು ಬೀಜದಿಂದ ಬೀಜಕ್ಕೆ ನೀವು ನೋಡ್ತಾ ಇರೋ ಒಂದು ಗಿಡದಿಂದ ಒಂದು ಗಿಡಕ್ಕೆ ಹತ್ತತ್ರ ಮುಕ್ಕಾಲರಿಂದ 1 ಅಡಿ ಅಂತರದಲ್ಲಿದೆ. ಹಿಂಗಿದ್ದಾಗ ನೋಡಿ ಯಾವ ರೀತಿ ಒಂದು ಗಿಡ ಈಲ್ಡಾಗೆ ಒಂದು ತಾಕತ್ತ ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೋಸ್ಕರ ನಾನು ನಮ್ಮ ಹೊಲದಲ್ಲಿ ಮಾಡಿರೋದು 1ರಿಂದ 1.5 ಅಡಿ ಅಂತರದಲ್ಲಿ ಸಾಲಿಂದ ಸಾಲಿಗಿದೆ, ಮುಕ್ಕಾಲಡಿ ಅಂತರದಲ್ಲಿ ಬೀಜದಿಂದ ಬೀಜಕ್ಕೆ ನಾಟಿ ಮಾಡಿದ್ದೀನಿ. ಇದಿಷ್ಟು ಭೂಮಿ ಹೇಗೆ ಉಳುಮೆ ಮಾಡ್ಕೊಂಡೆ ಮತ್ತು ಯಾವ ರೀತಿ ನಾನು ನೀರನ್ನ ಹಾಯಿಸ್ತಿದ್ದೀನಿ ಮತ್ತು ಯಾವ ಒಂದು ಬೀಜನ ಹಾಕಿದ್ದೀನಿ ಮತ್ತು ಯಾವ ಒಂದು ಗೊಬ್ಬರಗಳನ್ನ ಹಾಕಿದ್ದೀನಿ, ಯಾವ ಒಂದು ಔಷಧಿ ಹೊಡೆದೀನಿ ಅಂತ ನಾನು ಇಷ್ಟು ಹೇಳಿದ್ದೀನಿ. ಈಗ ನೋಡ್ತಾ ಇದ್ರೆ ನೀವೇ 2 ತಿಂಗಳ ಬೆಳೆ ಯಾವ ರೀತಿ ಅಲೆ ಹತ್ತತ್ರ ಸೂಲಂಗಿ ಹೊಡೆಯೋ ಅಂತ ಹಂತದಲ್ಲಿ ಎಲ್ಲ ಇದೆ. ತುಂಬ ಚೆನ್ನಾಗಿದೆ, ಗ್ರೋತಿಂಗು ಚೆನ್ನಾಗಿದೆ. ಮತ್ತು ನೀವು ನೋಡ್ತಾ ಇದ್ರೆ ಈಗಲೇ ಯಾವ ರೀತಿ ಬೆಳೆ ಇದೆ ಅಂತ. ಇದಿಷ್ಟು ಮೊದಲನೇ ಹಂತವಾಗಿ ನಾನು 2 ತಿಂಗಳಿಗೆ ಏನೇನು ಮಾಡಿದೆ ಅಂತ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದು ನಾನು ಕಟಾವು ಮಾಡಿದಾಗ ಎಷ್ಟು ಬೆಳೆ ಬಂತು, ಎಷ್ಟು ಇಳುವರಿ ಬಂತು ಮತ್ತು ಎಷ್ಟು ಲಾಭ ಬಂತು, ಎಷ್ಟು ಖರ್ಚಾಯಿತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ ಮತ್ತು ನಮ್ಮ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಅನ್ನದಾತ ಸುಖೀ ಭವ.